ನಮ್ಮ ಆನಂದ್ ಸೂರ್ಯ ಆಟ ಆಡ್ತೈತೆ ಕೋಲು ಹಿಡ್ಕೊಂಡು. ಕೋಲು ನೀರು ಗುಡ್ಸೋ ಕೋಲು ತಗೊಂಡು ಆಟ ಆಡ್ತೈತೆ ನಮ್ಮ ಆನಂದ್ ಸೂರ್ಯ. ಅವ್ನು ಹಿಡ್ದು ಹಿಡ್ದು ಸಾಕಾಗೋಗ್ತೈತೆ ನಮಗೆ. ಬೆಳಗಿನ ಸಾಯಂಕಾಲ ತನಕ ಓಡಾಡ್ತಾನೆ, ಓಡೋಗ್ತಾನೆ. ಗೇಟ್ ತೆಗೆದ್ರೆ ಮನೆಗಿರೋ ಸಾಮಾನೆಲ್ಲ ಎಳಿತಾನೆ. ಮನೆಗಿರೋ ಸಾಮಾನು ಎಣ್ಣೆ ಸ್ನಾನ ಮಾಡಿಸ್ದೆ ಆಗಲೇ. ಎಣ್ಣೆ ಸ್ನಾನ ಮಾಡಿಕೊಂಡು ಊಟ ಮಾಡಿ ಹಾಲು ಕುಡಿದು ಆಟ ಆಡ್ತಾಯಿದ್ದಾನೆ. ತೊಟ್ಲಿಗೆ ಹಾಕಿ ತೂಕಿದ್ರೆ ಅಳ್ತಿದ್ದ, ಕೆಳಗೆ ಬಿಟ್ಟಿದ್ದೀನಿ. ಕೆಳಗೆ ಏನನ ಸಿಗಲಿ ಎಳ್ಕೊಂಡು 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 ಆಟ ಆಡ್ತೈತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಆಟ ಆಡ್ತೈತೆ, ಕೋಲು ಹಿಡ್ಕೊಂಡು ಆಟ ಆಡ್ತೈತೆ ಕೋಲು ಹಿಡ್ಕೊಂಡು. ಆಟೋ ಸಾಮಾನು ಕೊಟ್ಟರೆ ಅವೆಲ್ಲ ಬಿಸಾಕ್ತೈತೆ. ಸಾಮಾನು ಕೊಡಜ್ಜಿ ನೀನು, ಅವೆಲ್ಲ ಮನೆಗಿರವ ಸಾಮಾನು ಬೇಡ, ಆಟೋ ಸಾಮಾನೇನು ಬೇಡ ನನಗೆ, ಹಳೆವಾಗ್ಯವೆ ಅಂತಂದು ಅಡುಗೆ ಸಾಮಾನು ಮನೆ ಸಾಮಾನೆಲ್ಲ ಎಳೀತೈತೆ ಆನಂದ್ ಸೂರ್ಯ.
ರಾಮ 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 ಸೀತಾ ರಾಮ ಸೀತಾ ರಾಮ ಸೀತಾ ರಾಮ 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 ಜೈ ಜೈ ರಾಮ ಜೈ ಜೈ ರಾಮ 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 ಸೀತಾ ರಾಮ ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ ಸೀತಾ ರಾಮ.
ನೀನು ಬಿಡಿ, ನೀನು ಬಿಡಿ.
ರಾಮ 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 ಸೀತಾ ರಾಮ ಸೀತಾ ರಾಮ ಸೀತಾ ರಾಮ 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 ಸೀತಾ ರಾಮ.
ನೀನು ಬಿಡಿ.
ಹ್ಞೂ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅಬ್ಬಬ್ಬ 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 ಅಬ್ಬಬ್ಬಬ್ಬ.
ತಾತ ಮೊಮ್ಮಗಂದು ಲವ್ವು.
ಅಬ್ಬಬ್ಬಬ್ಬ.
ಅಲ್ಲಣ್ಣ, ಕೂದಲು ಕೇಳದ ತಾತನ ಕೂದಲೆಲ್ಲ ಕಿತ್ತಾಕ್ತೈತೆ. ಅಜ್ಜಿವೆಲ್ಲ ಕಿತ್ತಾಕಿದ್ದಾಯ್ತು, ಇನ್ನು ತಾತನವ ಇದಾವೆ ಬಾಕಿ.
ರಾಮ ರಾಮ ಮಾಡು.
ರಾಮಚೀತ ಮಾಡು.
ರಾಮ ಸೀತಾ.
ರಾಮಚೀತ ರಾಮಚೀತ ತಾ ಇದು ಇಂಚರಮ್ಮನ ಮೂತಿ ಹೆಂಗೈತೆ? ಹಂಗೆ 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 ಹಂಗೈತಾ? ಹಂಗೈತೆ. ಪುಸಜ್ಜಿ ಮೂತಿ, ಪುಸಜ್ಜಿ ಮೂತಿ ಹಂಗೈತೆ. ಪುಸಜ್ಜಿದ್ ಮೂತಿ ಹಂಗೈತೆ. ಪುಸಜ್ಜಿ ಮೂತಿ, ಪುಸಜ್ಜಿ ಮೂತಿ ಹೆಂಗೈತೆ ತೋರ್ಸು. ಎಲ್ಲಿ ಪುಸಜ್ಜಿ ಮೂತಿ ತೋರ್ಸು. ತೋರ್ಸಲ್ವಾ? ಆರ್ತಿ ತಾತನ ಮೂತಿ ತೋರ್ಸು, ಆರ್ತಿ ತಾತನ ಮೂತಿ.
ನಾವು ಇವತ್ತು ತಿಂಡಿಗೆ ಚಿತ್ರಾನ್ನ ಮಾಡ್ತಾ ಇದ್ದೀವಿ.
ಅವಲಕ್ಕಿ ಅವಲಕ್ಕಿ ಒಗ್ಗರಣೆ.
ಅವಲಕ್ಕಿ ಒಗ್ಗರಣೆ ಮಾಡ್ತಾ ಇದ್ದೀವಿ. ಅವಲಕ್ಕಿ ಚಿತ್ರಾನ್ನ ಮಾಡ್ತಾ ಇದ್ದೀವಿ. ನಮ್ಮ ಗುಂಡ ಇವತ್ತು ಬೆಳಗ್ಗೆ ಎದ್ದು ಆಟ ಆಡ್ತಾ ಇದ್ದಾನೆ. ಅವನು ಏನೇನೋ ಕೆಲಸ ಮಾಡ್ತಾ ಇದ್ದಾನೆ ಗುಂಡ. ಗ್ಯಾಸ್ ಸಿಲಿಂಡ್ರ್ ಹತ್ರ ನಿಂತ್ಕೊಂಡು ಏನೋ ನೋಡ್ತಾ ಇದ್ದಾನೆ. ಅವನು ಆಟ ಸಾಮಾನೆಲ್ಲ ಹಾಕೊಂಡು ಸೋಫಾದ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇರ್ತಾನೆ. ಒಂದೊಂದು ಸರಿನ ತೊಟ್ಲು ತೂಗ್ತಾನೆ, ಇನ್ನೂ ಏನೇನೋ ಕೆಲಸ ಮಾಡ್ತಾನೆ ನಮ್ಮ ಗುಂಡ. ಖುಷಿ ಮೂತಿ ಹೆಂಗಪ್ಪ ಇರೋದು ಗುಂಡ? ಆ ಗುಂಡನಿಗೆ ಕಾಲಿಗೆ ಒಂದು ದಾರ ಹಾಕ್ಬಿಟ್ಟು ಕಟ್ಟಾಕಿದ್ದೀನಿ. ಇಲ್ಲ ಅಂದರೆ ನಾನು ಹೇಳ್ದಂಗೆ ಕೇಳಲ್ಲ, ಎತ್ತೆತ್ಲಾಗ ಹೋಗಿ ಓಡೋಗ್ತಾನೆ. ಗೇಟ್ ತೆಗ್ದಿದ್ರೆ ಹೊರಗೆ ಓಡೋಗ್ತಾನೆ. ಅದಕ್ಕೆ ಇಲ್ಲಿ ಕಟ್ಟಾಕ್ಬಿಟ್ಟಿದ್ದೀವಿ. ಇಲ್ಲೇ ಹಾಲ್ನಾಗೇ ಇರ್ಬೇಕು ಅವನು, ಆ ಥರ ಮಾಡಿದ್ದೀವಿ ಇವನಿಗೆ. ಯಾವಾಗಲೂ ಏನು ಕಟ್ಟಾಕಲ್ಲ, ಯಾವಾಗನ್ನ ಒಂದೊಂದು ಸರಿ ಕಟ್ಟಾಕ್ತೀವಿ. ಗುಂಡು ಹಾಯ್ ಚಿನ್ನಿಮ್ಮ, ಆಯ್ ಚಿನ್ನು ಚಿನ್ನು. ಇವಾಗ ನಮ್ಮ ಗುಂಡನಿಗೆ ಒಂದು ವರ್ಷ, ಒಂದು ಕಾಲು ವರ್ಷ ಆಯಿತು. ಒಂದು ವರ್ಷದ ಮೇಲೆ ಮೂರು ತಿಂಗಳು ಆಗೋಯ್ತು. ಹೆಂಗೆ ಟೈಮ್ ಪಾಸ್ ಆಯ್ತು ಅಂತಲೇ ಗೊತ್ತಾಗಲಿಲ್ಲ. ಎಷ್ಟು ಬೇಗ ಎಷ್ಟು ದೊಡ್ಡ ಗುಂಡ ಆಗ್ಬಿಟ್ಟ ನಮ್ಮ ಗುಂಡ. ಬಾ ಇಲ್ಲಿ ಆಟಾಡೋಣ ಬಾ. ತಗೋ ಬಸ್. ಬೂಮ್ ಬೂಮ್ ಬ್ರೂಮ್ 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 ಬ್ರೂಮ್. ಅವ್ನಿಗೆ ಹೊಸ ದಿನ ಒಂದೊಂದು ಹೊಸ ಆಟ ಸಾಮಾನು ಬೇಕು. ಇಲ್ಲಾಂದರೆ ಮನೇಲಿರೋದು ಯಾವುದಾದ್ರೂ ಅವ್ರ ತಾತಂದು ಅಜ್ಜಿದು ಯಾವ ವಸ್ತುನೂ ಬಿಡಲ್ಲ, ಎಲ್ಲ ತೊಗೊಂಡೋಗಿ ಎಸಿತಾ ಇರ್ತಾನೆ, ಆಟ ಆಡ್ತಾ ಇರ್ತಾನೆ ತಗೊಂಡು. ಅಲ್ಲೇನೋ ಗುಂಡ? ಗುಂಡು ರಾಮಚಿತ್ತ ಮಾಡಮ್ಮ, ರಾಮಚಿತ್ತ ಮಾಡು ಹಂಗ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.